ಇದ್ರೆ ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತು ಎರಡು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು, ಒಂದು ಪ್ರಿಂಟೆಡು ಒಂದು ಪ್ಲೇನು. ಸೊ ಇಲ್ಲಿ ನಾನು ನೇರವಾಗಿ ಒಂದು ತಟ್ಟೆ ತೊಗೋತಾ ಇದ್ದೀನಿ. ಈ ತಟ್ಟೆನ ನಾರ್ಮಲಿ ನಾನು ಸ್ವಲ್ಪ ದೊಡ್ಡ ಸೈಜಲ್ಲಿ ತೊಗೋತಾ ಇದ್ದೀನಿ. ಹಳೇದೇನು ತಟ್ಟೆಗಳು ತೊಗೋತಾ ಇದ್ದೆ ಅಲ್ವಾ, ಚಿಕ್ಕದಿತ್ತು, ಬಟ್ ಇದು ಸ್ವಲ್ಪ ದೊಡ್ಡ ತಟ್ಟೆ ತೊಗೊಂಡಿರುವಂಥದ್ದು. ನಾರ್ಮಲಿ ಒಂದು ಅಂದಾಜಿನ ಮೇಲೆ ಒಂದು ಪ್ರಾಡಕ್ಟ್ ಮಾಡಿ ನೋಡಿ, ನಂತರ ನಿಮ್ಗೆ ಅಳತೆ ಗೊತ್ತಾಗುತ್ತೆ. ಆ್ಯಂಡ್ ಸರ್ಕಲ್ ಒಂದು ಸೆಂಟಿಮೀಟರ್ ಬಗ್ಗೆ ಹೇಳೋದಾದರೆ ಥರ್ಟಿ ಸೆಂಟಿಮೀಟರ್ ಅಂತ ಇದೆ. ಓಕೆ, ಸೊ ತರ್ಟಿ ಸೆಂಟಿಮೀಟರ್ ನೀವು ಕಟ್ ಮಾಡಿ ಇಟ್ಕೊಂಡ್ರೆ ರೌಂಡ್ ಸರ್ಕಲಲ್ಲಿ ಕೂಡ ಈ ಪ್ರಾಡಕ್ಟ್ನ ಈಸಿಯಾಗಿ ಮಾಡ್ಬೋದು. ಓಕೆ, ಆ್ಯಂಡ್ ಸುಮಾರು ಜನ ಕೇಳ್ತಾ ಇದ್ರಿ ಆನ್ಲೈನ್ ಯಾವ ರೀತಿ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡೋದು ಅಂತ. ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ ವಿಡಿಯೋ ನೋಡಿ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆಲ್ಲ ಕಂಪ್ಲೀಟ್ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ನಾವು ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿ ಸೇಲ್ ಮಾಡ್ಬೋದು ಅಂತ. ಓಕೆ, ಸೊ ಇವಾಗ ನಾನು ರೌಂಡ್ ಸರ್ಕಲಲ್ಲಿ ಕಟ್ ಮಾಡಿಕೊಂಡು ಆಗಿದೆ, ನೀವು ನೋಡ್ತಾ ಇರ್ಬೋದು. ಅದೇ ರೀತಿ ಈ ಒಂದು ಪ್ರಿಂಟೆಡ್ ಒಂದು ಬಟ್ಟೆ ತೊಗೊಂಡಿದ್ದೀನಿ. ಸೊ ಒಂದು ಪ್ಲೇನು ಒಂದು ಪ್ರಿಂಟೆಡು ಈ ರೀತಿ ತೊಗೋಬೇಕು. ಎರಡೂ ಪ್ರಿಂಟೆಡ್ ಇರೋದನ್ನು ತೊಗೊಳಕ್ಕೆ ಹೋಗ್ಬೇಡಿ, ಎರಡು ಪ್ಲೇನ್ ಇರೋದನ್ನು ಕೂಡ ತೊಗೋಬೇಡಿ. ಇವಾಗ ಸೇಮ್ ಅದೇ ತಟ್ಟೆ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದಲ್ವ ರೌಂಡ್ ಸರ್ಕಲ್ಲು, ಅದರಿಂದನೇ ಇದನ್ನು ಕೂಡ ಸೈಜ್ ನೋಡಿಕೊಂಡು ಸೇಮ್ ಅದೇ ರೀತಿಯೇ ಕಟ್ ಮಾಡ್ಕೋಬೇಕು. ಈ ಪ್ರಾಡಕ್ಟ್ ಕೂಡ ತುಂಬಾ ಹೊಸದಾಗಿರುವಂಥ ಪ್ರಾಡಕ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಈಸಿ ಟು ಸೆಲ್ ಆಗುವಂಥ ಪ್ರಾಡಕ್ಟೇ ಇದು ಕೂಡ. ಆ್ಯಂಡ್ ಸುಮಾರು ಜನ ಇದನ್ನು ಪರ್ಚೇಸ್ ಕೂಡ ಮಾಡ್ತಾರೆ. ಆ್ಯಂಡ್ ನಿಮ್ಮ ಒಂದು tailoring ಶಾಪ್ ಏನಾದರೂ ಇದೆ ಅಂತಂದರೆ ಈ ರೀತಿ ಪ್ರಾಡಕ್ಟ್ಗಳನ್ನ ಉಳಿದಂಥ ಬಟ್ಟೆಯಲ್ಲಿ ಮಾಡಿಕೊಟ್ಟರು ಕೂಡ ನಿಮ್ಮ ಕಸ್ಟಮರ್ಸ್ ತುಂಬ ಖುಷಿ ಆಗ್ತಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಎರಡು ಸರ್ಕಲ್ಲು ನಾನು ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನು ಸ್ವಲ್ಪ ಐರನ್ ಐರನ್ ಬೇಕಾಗುತ್ತೆ ಇದಕ್ಕೆ, ಯಾಕಂದರೆ ನಾವು ಇದನ್ನು ಕಾಟನ್ ಬಟ್ಟೆಯಲ್ಲೇ ಮಾಡ್ತೀವಿ. ಯಾವುದೇ ರೀತಿ ನೀವು ಇಲ್ಲಿ ಸಿಂಥೆಟಿಕ್ ಆಯಿತು ಅಥವಾ ಸ್ಯಾಟಿನ್ ಬಟ್ಟೆ ಆಯಿತು, ಸಿಲ್ಕ್ ಬಟ್ಟೆ ಆಯಿತು, ಅವುಗಳನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ನೋಡೋದಕ್ಕೂ ಕೂಡ ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ. ಇದಕ್ಕೆ ನೀವು ಐರನ್ ಒಂದು ಬೇಕೇ ಬೇಕಾಗುತ್ತೆ ಮಷೀನ್. ಈ ರೀತಿ ಇದ್ದರೆ ಸ್ವಲ್ಪ ಸ್ಟಿಪ್ಪಾಗಿ ಕೂಡುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ವ, ನೀಟ್ ಆ್ಯಂಡ್ ಕ್ಲೀನಾಗಿ ಬರುತ್ತೆ. ಆ್ಯಂಡ್ ಇಲ್ಲಿ ರೌಂಡ್ ಸರ್ಕಲಲ್ಲಿ ನಾನು ಹೊಲಿಗೆ ಹಾಕ್ಕೋತಾ ಇದ್ದೀನಿ, ಒಂದು ಭಾಗದಲ್ಲಿ ಹೊಲಿಗೆನ ಹಾಕಲ್ಲ. ಓಕೆ, ಸೊ ಇವಾಗ ಒಂದು ಸರ್ಕಲ್ ಫ ಒಂದು ಹೊಲಿಗೆ ಹಾಕ್ತಾ ಇದ್ದೀನಿ. ಆ್ಯಂಡ್ ಪ್ರಿಂಟೆಡ್ ಒಳಗಡೆ ಇರುವಂಥದ್ದು ನೋಡ್ತಾ ಇದ್ದೀರಿ. ಸೊ ಇದು ಪ್ರಿಂಟ್ ಮೇನ್ ಭಾಗ, ನಂತರ ಇದನ್ನು ಒಳಗಡೆ ಇಟ್ಬಿಟ್ಟು ನಾನು ಹೊರಗಡೆಯಿಂದ ಹೊಲಿಗೆ ಹಾಕ್ತಾ ಇದ್ದೀನಿ. ಓಕೆ, ಸೊ ಈ ರೀತಿ ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿ ಇವು ತುಂಬಾ ಸೇಲ್ ಆಗುತ್ತೆ. ನಿಮ್ಮದು tailoring ಶಾಪ್ ಇದೆ ಅಂತಂದರೆ ಈ ರೀತಿ ಪ್ರಾಡಕ್ಟ್ಗಳನ್ನು ಕೂಡ ಆಫ್ಲೈನಲ್ಲಿ ಸೈಡ್ ಬೈ ಸೈಡು ಮಾಡಿಬಿಟ್ಟು ಸ್ಯಾಂಪಲ್ಸ್ಗಳನ್ನ ಇಡಿ. ಒಂದು ಐದು ಹತ್ತು ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ಮಾಡಿಡಿ. ಕಸ್ಟಮರ್ಸ್ ಬೇಕಪ್ಪ ಅಂತಂದರೆ ಅವ್ರಿಗೆ ಹೇಳಿ ಸ್ಯಾಂಪಲ್ಸ್ ಇದು ನಾವು ನಿಮಗೆ ರೆಡಿ ಮಾಡಿಕೊಡ್ತೀವಿ, ಸ್ವಲ್ಪ ಟೈಮ್ ಕೊಡಿ ಅಂತ. ಸೊ ಒಂದ್ಸರಿ ರೆಡಿ ಮಾಡಿಕೊಟ್ರಿ ಅಂದರೆ ಅವ್ರು ಯೂಸ್ ಮಾಡುವಾಗ ಮತ್ತೆ ಯಾರಾದರೂ ನೋಡಿದರೆ ಅವ್ರಿಗೆ ಕೇಳ್ತಾರೆ ಎಲ್ಲಿಂದ ತೊಗೊಂಡಿದ್ದೀರಂತ. ಸೊ ಡೆಫಿನೆಟ್ಲಿ ಅವರು ನಿಮ್ಮನ್ನು ಹೆಸರು ಹೇಳೇ ಹೇಳ್ತಾರೆ, ನಂತರ ಕಸ್ಟಮರ್ಸು ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಆದರೆ ಚೆನ್ನಾಗಿ ನೀಟ್ ಆ್ಯಂಡ್ ಕ್ಲೀನಾಗಿ ಹೊಲಿದು ನೀವಿಲ್ಲಿ ಇಟ್ರಿ ಅಂತಂದರೆ ಶಾಪಲ್ಲಿ ಕಸ್ಟಮರ್ಸು ತಗೊಂಡೇ ತಗೋತಾರೆ.
ಇದುವರೆಗೂ ಎಷ್ಟು ವೀಡಿಯೋಸ್ಗಳನ್ನ ನೀವು ನೋಡಿದ್ದೀರಿ, ಆ ಎಲ್ಲ ವೀಡಿಯೋಸ್ಗಳಲ್ಲಿರುವಂಥ ಪ್ರಾಡಕ್ಟ್ಗಳು ಇದು ಕೂಡ ಡಿಫ್ರೆಂಟ್ ಆಗಿರುವಂಥದ್ದೇ. ಅಂದರೆ ಯಾವುದೇ ರೀತಿ ನಾನು ಸೇಮ್ ಟು ಸೇಮ್ ಪ್ರಾಡಕ್ಟ್ಗಳನ್ನ ಮಾಡಿಲ್ಲಿ ತೋರಿಸ್ತಾ ಇಲ್ಲ. ಆ್ಯಂಡ್ ಈ ರೀತಿ ಪ್ರಾಡಕ್ಟ್ಗಳನ್ನ ನಿಮ್ಮ tailoring ಶಾಪಲ್ಲಿ ಮಾಡಿ ರೆಡಿ ಮಾಡಿಡಿ. ಯಾರಾದರೂ ಕಸ್ಟಮರ್ಸ್ ಬಂದೇ ಬರ್ತಾರೆ, ತೊಗೊತಾರೆ, ಯೂಸ್ ಮಾಡ್ತಾರೆ, ಮತ್ತೆ ಇಷ್ಟ ಆಯ್ತು ಅಂದರೆ ಮತ್ತೆ ಆರ್ಡ್ರ್ ಕೂಡ ಕೊಡ್ತಾರೆ. ಬಟ್ ಯಾವುದೇ ಕಾರಣಕ್ಕಿದು ಸಿಲ್ಕ್ ಬಟ್ಟೆ ಆಗಿರಬಾರ್ದು ಅಥವಾ ಒಂದು ಶೈನಿಂಗ್ ಬಟ್ಟೆ ಆಗಿರಬಾರ್ದು, ಸಿಂಪಲ್ಲಾಗಿ ಕಾಟನ್ ಬಟ್ಟೆಯಲ್ಲಿ ಇದನ್ನು ರೆಡಿ ಮಾಡಿ. ಓಕೆ, ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗಿ. ನಾನಿವಾಗ ರೌಂಡ್ ಸರ್ಕಲಲ್ಲಿ ಹೊಲಿಗೆ ಹಾಕಿ ಆಗಿದೆ, ಒಂದು ಕಡೆ ಹೊಲಿಗೆನ ಹಾಕಿಲ್ಲ. ಓಕೆ, ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ ಈ ರೀತಿ. ಸೊ ಆಲ್ಮೋಸ್ಟ್ ಕೆಲವೊಂದು ಪ್ರಾಡಕ್ಟ್ಗಳನ್ನ ಸ್ಟಾರ್ಟಿಂಗಲ್ಲಿ ನಿಮಗೆ ಸೇಮ್ ಆ್ಯಸ್ it is ಅನಿಸ್ಬೋದು, ಬಟ್ ಆದರೆ ಎಂಡ್ ಆಫ್ the result ಏನಿರುತ್ತೆ ಸ್ವಲ್ಪ ಡಿಫ್ರೆಂಟ್ ಪ್ರಾಡಕ್ಟೇ ಇರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಇದೇ ರೀತಿ ಸೇಮ್ ನೀವು ರೌಂಡ್ ಪೀಸ್ಗಳಂತ ಕಟ್ ಮಾಡಿ ಇಟ್ಕೊಂಡಿರ್ತೀರಿ, ಬಟ್ ಅಟ್ ಎ ಟೈಮ್ ಯಾವುದೋ ಬೇರೆ ಪ್ರಾಡಕ್ಟದ್ದು ನಿಮಗೆ ಆರ್ಡ್ರ್ ಬಂದರೂ ಕೂಡ ಚೇಂಜಸ್ ಮಾಡಬೇಕಾಗಿಲ್ಲ, ಅದೇ ಸರ್ಕಲ್ ಬಟ್ಟೆಯಿಂದಲೇ ನೀವು ಆ ಪ್ರಾಡಕ್ಟ್ ರೆಡಿ ಮಾಡಿ ಅವ್ರಿಗೆ ಕೊಡ್ಬೋದು. ಓಕೆ, ಸೊ ಇಲ್ಲಿ ರೌಂಡ್ ಸರ್ಕಲಲ್ಲಿ ನೋಡಿ ಈ ರೀತಿ ನಾನು ಇದನ್ನು ಶೇಪಲ್ಲಿ ತರ್ತಾ ಇದ್ದೀನಿ. ಸೊ ಇದನ್ನು ಯಾವಾಗ ನಾವು ಸ್ವಲ್ಪ ಒಳಗಡೆ ಇರುವಂಥ ಫ್ಯಾಬ್ರಿಕ್ನ ಆಚೆ ತಂದಾಗ ಈ ರೀತಿ ಸ್ವಲ್ಪ ರೌಂಡ್ ಸರ್ಕಲಲ್ಲಿ ಇದನ್ನು ನಾವು ಈ ರೀತಿ ಕರೆಕ್ಟಾಗಿ ಮಾಡಿಕೊಂಡು ನಂತರ ಇದ್ರ ಮೇಲೆ ಬೇಕಂದರೆ ಐರನ್ ಮಷಿನ್ ಯೂಸ್ ಮಾಡಿ, ಯಾಕಂದರೆ ಕಾಟನ್ ಬಟ್ಟೆ ಅಲ್ವಾ, ಇದ್ರ ಮೇಲೆ ಒಂದು ಸಾರಿ ಐರನ್ ಮಷಿನ್ನ ಯೂಸ್ ಮಾಡಿ, ಅಂದರೆ ತುಂಬ ಸ್ಟಿಪ್ಪಾಗಿ ಕೂಡುತ್ತೆ ಇದು. ನಾನು ತೋರಿಸುವಂಥ ಡಿಸೈನ್ ಏನಿದೆ ಅಲ್ವಾ, ಆ ಡಿಸೈನು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಬರಬೇಕು. ಅದು ನೀಟಾಗಿ ಕ್ಲೀನಾಗಿ ಬರಬೇಕು ಅಂತಂದರೆ ನೀವು ಇದಕ್ಕೆ ಸಿಂಪಲಾಗಿ ಐರನ್ ಮಷಿನ್ನ ಯೂಸ್ ಮಾಡಿ. ನಾನಿಲ್ಲಿ ಐರನ್ ಮಷಿನ್ನ ಯೂಸ್ ಮಾಡಿನೇ ನಂತರ ನೆಕ್ಸ್ಟ್ ಇಲ್ಲಿ ನಾನು ಪ್ರಾಡಕ್ಟ್ನ ರೆಡಿ ಮಾಡ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ಇಲ್ಲಿ ಹೊಲಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಏನು ಬಿಟ್ಟಿದ್ವಲ್ವ ಅದಕ್ಕೆ ಸ್ವಲ್ಪ ಹೊಲಿಗೆ ಹಾಕ್ತಾಯಿದ್ದೀನಿ. ಖುಷಿ ಆಯಿತು ನನ್ನ ಒಂದು ವೀಡಿಯೋಸ್ಗಳನ್ನು ಸುಮಾರು ಒಂದು ಸ್ಥಳಗಳಿಂದ ನೋಡ್ತಾ ಇದ್ದೀರಿ ಅಂತ ಹೇಳಿ. ಆ್ಯಂಡ್ ಸುಮಾರು ಜನರಿಗೆ ಇವಾಗ ಒಂದು ಐಡಿಯಾ ಒಂದು ಬರ್ತಾ ಇದೆ, ಹೊಲಿಗೆ ಕೇವಲ ಕಲಿಯೋದು, ನಂತರ ಹೊಲಿಗೆ ಶಾಪ್ ಓಪನ್ ಮಾಡೋದು. ನಾರ್ಮಲಾಗಿ ನಾವು ಟ್ರೆಡಿಷ್ನಲ್ tailoring ಶಾಪನ್ನೇ ನೋಡ್ತಾ ಇದ್ವಿ, ಬಟ್ ಮನೆಯಿಂದ ಈ ರೀತಿ ಬಿಸ್ನೆಸ್ ಕೂಡ ಹೊಲಿಗೆನ ಯೂಸ್ ಮಾಡ್ಕೊಂಡು ಮಾಡ್ಬೋದು ಅನ್ನೋದು ಸುಮಾರು ಥರದ ಐಡಿಯಾಸ್ಗಳನ್ನ ನಾವು ಡೇ ಬೈ ಡೇ ಕೊಡೋದು ಇಷ್ಟ ಆಗ್ತಾಯಿದೆ ಅಂತ ಹೇಳಿದ್ರಿ. ತುಂಬ ಖುಷಿ ಆಯಿತು. Thank you so much. And ಇನ್ನೂ ಬರುವಂಥದ್ದು ವೀಡಿಯೋಸ್ಗಳಲ್ಲಿ ನಾನು ಹೆಚ್ಚಿನ ಒಂದು ಇದನ್ನು ಪ್ರಾಡಕ್ಟ್ಗಳನ್ನ ಮಾಡಿ ತೋರಿಸಲಿದ್ದೇನೆ. ಡಿಫ್ರೆಂಟ್ ಇರುವಂಥದ್ದೇ, ಕೇವಲ ಇದೇ ಒಂದು ಪ್ರಾಡಕ್ಟ್ಗಳಂತಲ್ಲ, ಇನ್ನೂ ಸುಮಾರು ಥರದ ವೆರೈಟೀಸ್ಗಳದ್ದು ವೀಡಿಯೋಸ್ಗಳನ್ನ ನಾನು ತರಲಿದ್ದೇನೆ. ಅದು ಶಾರ್ಟ್ ವೀಡಿಯೋದಲ್ಲಿ ತರ್ತೀನಿ ಇನ್ಮೇಲಿಂದ. ಆ್ಯಂಡ್ ಇಲ್ಲಿ ನಿಮಗೆ ಲಾಂಗ್ ವೀಡಿಯೋದಲ್ಲಿ ಈ ರೀತಿ ವೀಡಿಯೋಸ್ಗಳು ಏನು ನಿಮಗೆ ಇಷ್ಟ ಆಗ್ತಾಯಿದೆ, ನಾರ್ಮಲಿ ಇದೇ ವೀಡಿಯೋಸ್ಗಳನ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಶಾರ್ಟ್ ವೀಡಿಯೋದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿರುವಂಥ ಒಂದು ಹೊಸ ಒಂದು ಇವಾಗ ಟ್ರೆಂಡಲ್ಲಿ ನಡೀತಾ ಇರುವಂತಹ ಇದನ್ನು ನಾವು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಅದನ್ನು ಇವಾಗ ಮಾಡಬೇಕು ಬೇಡವ ಅಂತ ಸ್ವಲ್ಪ ಡಿಸೈಡ್ ಮಾಡ್ತಾ ಇದ್ದೀವಿ. ಸಪೋಸ್ ಮಾಡಿದರೆ ಡೆಫಿನೆಟ್ಲಿ ಅದ್ರ ಬಗ್ಗೆ ನಾನು ಶೇರ್ ಮಾಡ್ತೀನಿ ಆದಷ್ಟು ಬೇಗನೆ. ಅದರಿಂದ ನಿಮ್ಗೆ ಈಸಿ ಆಗುತ್ತೆ, ಇನ್ನೂ ಕೂಡ ಇನ್ನೂ ಸುಮಾರು ಥರದ ಐಡಿಯಾಸ್ಗಳು ಬರುತ್ತೆ. ಆ್ಯಂಡ್ ಇದು ಇವಾಗ ನಾರ್ಮಲಿ ನೀವು ಹಳ್ಳಿಯಲ್ಲಿದ್ದೀರಾ, ಸಿಟಿಯಲ್ಲಿದ್ದೀರಾ, ಬಟ್ ಅಲ್ಲಿ ಇರುವಂಥ ಜಾಗದಲ್ಲಿ ಅಂದರೆ ಎಲ್ಲ ಜಾಗದಲ್ಲೂ ಕೂಡ ಮಾರಲು ಅನುಕೂಲ ಆಗುವಂಥ ಪ್ರಾಡಕ್ಟ್ಗಳನ್ನ ಇದುವರೆಗೆ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಪ್ರಾಡಕ್ಟ್ಗಳು ಎಲ್ಲ ಸೀಸನಲ್ಲೂ ಸೇಲ್ ಆಗುತ್ತೆ. ಓಕೆ, ಸೊ ಇದೇ ಸೀಸನ್ ಅದೇ ಸೀಸನ್ ಅಂತ ಇಲ್ಲ, ಎಲ್ಲ ಸೀಸನಲ್ಲೂ ಹೆಣ್ಮಕ್ಳು ತೊಗೊಂಡೇ ತಗೋತಾರೆ. ಡಿಫ್ರೆಂಟಾಗಿರುವಂಥ ಒಂದು ಇದನ್ನು ಐಟಮ್ಸ್ಗಳು ಮಾಡಿದಾಗ ಕಸ್ಟಮರ್ಸ್ ನಿಮಗೆ ಆರ್ಡ್ರ್ಗಳನ್ನ ಕೊಟ್ಟೇ ಕೊಡ್ತಾರೆ. ಇದು ರೌಂಡ್ ಸರ್ಕಲಲ್ಲಿ ಇವಾಗ ರೆಡಿಯಾಗಿದೆ. ಸ್ವಲ್ಪ ಮತ್ತೆ ಐರನ್ ಯೂಸ್ ಮಾಡಿ ಇದನ್ನು ನಾನಿವಾಗ ಪದೇ ಪದೇ ಐರನ್ನ ವೀಡಿಯೋದಲ್ಲಿ ಮಾಡಿ ತೋರಿಸಲ್ಲ, ಯಾಕಂದರೆ ಮಾಡಿ ತೋರಿಸ್ತಾ ಹೋದೆ ಅಂತಂದರೆ ಏನಾಗುತ್ತೆ, ಇದು ವೀಡಿಯೋ ಸ್ವಲ್ಪ ಲೆಂದಿ ಆಗುತ್ತೆ. ಹೀಗಾಗಿ ಓಕೆ, ಸೊ ಇವಾಗ ಈ ರೀತಿ ಫೋಲ್ಡ್ ಮಾಡಬೇಕು ಮಧ್ಯದಲ್ಲಿ ಅರ್ಧ ಚಂದ್ರಾಕಾರದಲ್ಲಿ. ನಂತರ ಮೇಲ್ಗಡೆ ಈ ರೀತಿ ಸ್ವಲ್ಪ ಭಾಗವನ್ನು ಫೋಲ್ಡ್ ಮಾಡಬೇಕು. ಸ್ವಲ್ಪ ಫೋಲ್ಡ್ ಮಾಡಬೇಕು ಅಂತಂದರೆ ಅಲ್ಲಿ ಕೂಡ ನಾನು ಒಂದು ಲೆಂತ್ ನಾವು ನೋಡಿಕೊಂಡ್ರೆ ಒಂದು ಸ್ವಲ್ಪ ನೋಡಿಕೊಂಡು ತುದಿನ ಕಟ್ ಇದು ಮಾಡಬೇಕಾಗುತ್ತೆ. ಒಂದು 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 ಇಂಚಾದರೆ ಸಾಕಾಗುತ್ತೆ, ಒಂದು ಇಂಚಾದರೆ ಸಾಕು ಫೋಲ್ಡ್ ಮಾಡ್ಬೋದು. ನೋಡಿ ಈ ರೀತಿ ಫೋಲ್ಡ್ ಮಾಡೋಕೆ ಫಸ್ಟಿಗೆ ಈ ಸ್ಟೆಪ್ ಮೇನಿದೆ ಅಲ್ವಾ, ಇದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಮಧ್ಯದಲ್ಲಿ ನೋಡಿ ಸ್ವಲ್ಪ ತುದಿ ಇರುತ್ತಲ್ವ, ತುದಿನ ಸ್ವಲ್ಪ ಇಷ್ಟೇ ಇಷ್ಟು ಒಂದು ಅರ್ಧ ಇಂಚ್ ಅಂತ ಹೇಳ್ಬೇಕು. ಒಂದು ಇಂಚು ತುಂಬ ಜಾಸ್ತಿ ಆಗುತ್ತೆ, ಅರ್ಧ ಇಂಚಿಗಂತೂ ಸ್ವಲ್ಪ ಕಡಿಮೆ ಇಟ್ಕೊಂಡು ಸ್ವಲ್ಪ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಓಕೆ, ಸೊ ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ ಈ ರೀತಿ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂದರೆ ಒಂದು ಹೊಲಿಗೆ ಹಾಕಬೇಕು ಆಗುತ್ತೆ. ಓಕೆ, ಇಲ್ಲಿ ಸೊ ಮೇನ್ ಬರುವಂಥದ್ದೇ ಪ್ರಾಡಕ್ಟ್ ರೆಡಿ ಆಗೋದು ಈ ಒಂದು ಇದು ಸ್ಟೆಪ್ಪಿಂದ. ಸೊ ಇಲ್ಲಿ ನೋಡಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಇಲ್ಲೊಂದು ಹೊಲಿಗೆ ಹಾಕ್ತಾಯಿದ್ದೀನಿ. ಮಷೀನಿಂದ ಮೊದಲೇ ಹಾಕಕ್ಕೆ ಹೋಗಬೇಡಿ, ನಾನು ತೋರಿಸುವಂಥ ಶೇಪ್ ಕರೆಕ್ಟಾಗಿ ಬರುತ್ತೋ ಇಲ್ವೋ. ಕೆಲವೊಂದು ಟೈಮ್ ಏನಾಗುತ್ತೆ, ಏನೋ ಅಪ್ ಆ್ಯಂಡ್ ಡೌನ್ ಆಗ್ಬೋದು. ಅದಕ್ಕೇನು ಮಾಡಿ ಈ ರೀತಿ ಸೂಜಿ ದಾರ ಯೂಸ್ ಮಾಡಿ, ಸೂಜಿ ದಾರ ಯೂಸ್ ಮಾಡಿ ಮೊದಲಿಗೆ ಒಂದು ಸಾರಿ ಹೊಲಿಗೆನ ಹಾಕಿ ನೋಡಿ. ಆ್ಯಂಡ್ ಇದು ಕರೆಕ್ಟಾಗಿ ಬರ್ತಾ ಇದೆಯಾ ಅಂತ ನೋಡಿ. ಕರೆಕ್ಟಾಗಿ ಬಂದರೆ ಮಾತ್ರ ಹೊಲಿಗೆ ಮಷೀನ್ ಹಾಕಿ, ಇಲ್ಲಾಂದರೆ ಒಂದು ಸಾರಿ ಹಾಕಿದ ಮೇಲೆ ಮತ್ತೊಂದು ತೆಗಿತಾ ಕೂಡಬೇಕಾಗುತ್ತೆ. ಸೊ ಹೀಗಾಗಿ ಸಿಂಪಲ್ಲಾಗಿ ನೋಡಿ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇವಾಗ ನನಗೊಂದು ಅಂದಾಜು ಇದೆ, ನಾನು ನಿಮಗೆ ತೋರಿಸೋದಕ್ಕೆ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಇದು ಕಾಣಿಸ್ತಾ ಇರಬೇಕು ನೋಡಿ, ಈ ರೀತಿ ನೋಡಿ. ಈ ಪ್ರಾಡಕ್ಟ್ನ ಈ ರೀತಿ ಇಟ್ಟು ಈ ರೀತಿ ಮಾಡಿ ನೋಡಬೇಕು. ಈ ರೀತಿ ಶೇಪಲ್ಲಿ ಬರಬೇಕು, ತುಂಬ ಜಾಸ್ತಿ ಬರಬಾರ್ದು. ಮೇಲಿನ ಒಂದು ಏನು ಬ್ರೌನ್ ಕಲರ್ ಶೇಪ್ ಕಲರ್ದಿದೆ ಅಲ್ವಾ, ಇದು ತುಂಬ ಜಾಸ್ತಿ ಬರಬಾರ್ದು, ತುಂಬ ಕಡಿಮೆ ಕೂಡ ಬರಬಾರ್ದು. ಈ ರೀತಿ ಒಂದು ಅಂದಾಜು ಬಂದ ಮೇಲೆ ಅದ್ರ ಮೇಲೆ ನಾವೇನು ಮಾಡ್ತೀವಿ, ಹೊಲಿಗೆನ ಹಾಕ್ತಾ ಹೋಗ್ತೀವಿ. ಓಕೆ, ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟ್ ಇದು. ಸುಮಾರು ಹೆಣ್ಮಕ್ಳು ನಿಮಗೆ ಹೇಳ್ತಾರೆ ನಮಗೂ ಮಾಡಿಕೊಡಿ ಅಂತ. ನೋಡಬೇಕಂದ್ರೆ ನೀವು ಇದನ್ನು ಒಂದೆರಡು ಪ್ರಾಡಕ್ಟ್ ಮಾಡಿ ಜನರಿಗೆ ತೋರಿಸಿ. ಓಕೆ, ಸೊ ನೋಡಿ ಇವಾಗ ನಾನಲ್ಲಿ ಹೊಲಿಗೆನ ಹಾಕ್ತಾಯಿದ್ದೀನಿ. ನಂತರ ಸೂಜಿ ದಾರದಿಂದ ಏನು ನಾವು ದಾಟ್ ಹೊಲಿಗೆ ಹಾಕಿದ್ವಿ ಅದನ್ನು ಕಟ್ ಮಾಡಿ ತೆಗಿತೀನಿ. ಸೊ ಇದಾದ ನಂತರ ನೆಕ್ಸ್ಟ್ ಇವಾಗ ನೋಡಿ ನಾನು ದಾಟ್ ಹೊಲಿಗೆ ಏನಿದೆ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಸ್ವಲ್ಪ ನಿಧಾನವಾಗಿ ನಾನು ಮಾತಾಡ್ತಾ ವೀಡಿಯೋನ ಮಾಡ್ತಾ ಇದ್ದೀನಿ, ಇದರಿಂದ ನಿಮ್ಮೆಲ್ರಿಗೂ ಸ್ವಲ್ಪ ಅರ್ಥ ಆಗುತ್ತೆ. ಆ್ಯಂಡ್ ಮತ್ತೊಂದು ಕಾರ್ಡ್ ಬಗ್ಗೆ ಆಯಿತು, ಆ್ಯಂಡ್ ಆಫ್ಲೈನು ಆನ್ಲೈನು ಎಲ್ಲವನ್ನು ಹೇಳಿದ್ದೀನಿ ನಾನು ನಿಮಗೆ ಯಾವ ರೀತಿ ಮಾಡಬೇಕು ಅಂತ. ಒಂದೇ ವೀಡಿಯೋದಲ್ಲಿ ಕೂಡ ಎಲ್ಲ ಒಂದು ಸಣ್ಣದೊಂದು ವೀಡಿಯೋ ಮಾಡಿ ಕೂಡ ಶೇರ್ ಮಾಡಿದ್ದೀನಿ ಯಾವ ರೀತಿ ಐಡಿಯಾಸ್ಗಳನ್ನ ತೊಗೋಬೋದು ಅಂತ. ಅದು ವೀಡಿಯೋ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಂದರೆ ಎಲ್ಲರೂ ಕೂಡ ವೀಡಿಯೋ ನೋಡಿ ಒಂದು ಐಡಿಯಾ ಬರುತ್ತೆ. ಬಿಸ್ನೆಸ್ಸು ನಾವಿವಾಗ ಸ್ಟಾರ್ಟ್ ಮಾಡಿ ಇದನ್ನು ಮಾಡಿ ಮಾರಿ ಅಂತ ಹೇಳಿದಾಗ ಕೆಲವ್ರಿಗೆ ಬೇಗ ತಲೆ ಓಡಲ್ಲ, ಏನು ಮಾಡಬೇಕಪ್ಪ ಮಾಡಿದ ಮೇಲೆ ಏನು ಮಾಡಬೇಕು ಈ ಪ್ರಾಡಕ್ಟ್ನ ಅಂತ. ಅದನ್ನು ಹೇಗೆ ಮಾರೋದು ಅಂತ ಕೂಡ ಒಂದು ವೀಡಿಯೋ ಮಾಡಿದ್ದೀನಿ ನಾನು. ಆ ವೀಡಿಯೋ ನೋಡಿದ ಮೇಲೆ ನಿಮ್ಗೆ ಕಾನ್ಫಿಡೆನ್ಸ್ ಬಂದೇ ಬರುತ್ತೆ. ಡೆಫಿನೆಟ್ಲಿ ನೀವು ಬಿಸ್ನೆಸ್ನ ಮನೆಯಿಂದಲೇ ಸ್ಟಾರ್ಟ್ ಮಾಡ್ತೀರಿ. ಯಾರ ಮುಂದೆ ಕೂಡ ಒಂದು ರೂಪಾಯಿ ಕೂಡ ನೀವು ಕೈ ಚಾಚಬೇಕಾಗಿಲ್ಲ.
ನೀವೇ ನಿಮ್ಮದೇ ಆದಂಥ ಸ್ವಂತ ಸಣ್ಣ ಪುಟ್ಟ ಈ ರೀತಿ ಐಟಮ್ಸ್ಗಳನ್ನ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಶಾಪ್ ಓಪನ್ ಮಾಡಿ ಅಂತ ನಾನು ಹೇಳಲ್ಲ, ಮನೆಯಿಂದನೇ ಸ್ಟಾರ್ಟ್ ಮಾಡಿ. ಆ್ಯಂಡ್ ಶಾಪ್ಗಳಿಗೆ ಕೂಡ ನೀವು ಹಾಕ್ಬೋದು. ನೋಡಿ, ಇದು ಪ್ರಾಡಕ್ಟ್ ಈ ರೀತಿ ಬರಬೇಕು, ಹೊಲಿಗೆ ಹಾಕಿದ ಮೇಲೆ ಸೇಮ್ ಇದೇ ರೀತಿಯೇ ಬರಬೇಕು. ಓಕೆ, ಹೀಗಾಗಿ ನಾನು ಹೇಳ್ತಾ ಇರೋದು ಮೊದಲೇ ಸೂಜಿ ದಾರವನ್ನು ಬಳಸಿ. ಓಕೆ, ಸೊ ನಂತರ ಇದನ್ನು ಈ ರೀತಿ ಮಧ್ಯದಲ್ಲಿ ಫೋಲ್ಡ್ ಮಾಡಬೇಕು, ಕರೆಕ್ಟಾಗಿ ಫೋಲ್ಡ್ ಮಾಡಬೇಕು. ನೋಡಿದ್ರಾ? ನೋಡಿ ಈ ರೀತಿ. ಓಕೆ, ಸೊ ಮಾಡಿದ ಮೇಲೆ ಇಲ್ಲಿ ಮೇಲ್ಗಡೆ ಇದೆ ಅಲ್ವಾ, ಇಲ್ಲಿ ಮಧ್ಯದಲ್ಲಿ ನೋಡಿ, ಇಲ್ಲಿ ನಾವೊಂದು ಹೊಲಿಗೆ ಹಾಕಬೇಕು. ಇಲ್ಲಿ ಮಧ್ಯದಲ್ಲಿ ಏನು ಬ್ರೌನ್ ಕಲರ್ದು ಪಾಯಿಂಟ್ ಬರ್ತಾ ಇದೆ ನೋಡಿ, ಅಲ್ಲಿವರೆಗೂ ನಾವಿಲ್ಲಿ ಸೈಡಲ್ಲಿ ಹೊಲಿಗೆ ಹಾಕಬೇಕು. ಇಲ್ಲಿ ಸೈಡಲ್ಲಿ ಸೈಡ್ ನೋಡಿಕೊಂಡು ಈ ರೀತಿ ಹೊಲಿಗೆ ಹಾಕಬೇಕು. ನಾನು ನಿಮ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಂತ ಹೇಳಿ. ಮೇಲ್ಗಡೆ ಹಾಕಬಾರ್ದು, ಜಸ್ಟ್ ಇಲ್ಲಿ ನೋಡಿ ಈ ರೀತಿ ನಾನು ಫೋಲ್ಡ್ ಮಾಡಿದ್ದೀನಿ ನೋಡಿ ಇಲ್ಲಿ. ಸೊ ಇಲ್ಲಿಂದ ಹಿಡಿದು ಕೆಳಗಡೆವರೆಗೂ ಹೊಲಿಗೆನ ಹಾಕಬೇಕು. ಓಕೆ, ಸೊ ಮಾಡ್ತಾ ಮಾಡ್ತಾ ಹೋದರೆ ಅಂದರೆ ನಿಮಗೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಪ್ರಾಡಕ್ಟ್ ಇದು ರೆಡಿ ಆಗುತ್ತೆ. ಆ್ಯಂಡ್ ಇದನ್ನು ಕೂಡ ಸುಮಾರು ಜನ ಹೆಣ್ಮಕ್ಳು ಯೂಸ್ ಮಾಡ್ತಾರೆ. ಆ್ಯಂಡ್ ಕಲರ್ ಕಾಂಬಿನೇಷನ್ ಬಗ್ಗೆ ಹೇಳೋದಾದರೆ ಇಲ್ಲಿ ಕಲರ್ನ ನೀವು ಬ್ರೌನು ಆ್ಯಂಡ್ ವೈಟ್ ಯೂಸ್ ಮಾಡ್ಬೋದು. ಆ್ಯಂಡ್ ಗ್ರೀನು ಆ್ಯಂಡ್ ಅದ್ರ ಜೊತೆಗೆ ನೀವು ಸ್ವಲ್ಪ ನೀಲಿ ಕಲರ್, ಇದು ನೀಲಿ ಕಲರ್ ಅಂದರೆ ಒಂದು ಇದನ್ನ ಕಲರ್ ಅಂತ ಹೇಳ್ತೀವಿ, ಏನದು ಸ್ವಲ್ಪ ನೀಲಿ ಅಂದರೆ ಒಂದು ಡಾರ್ಕ್ ನೀಲಿ ಎಂದು ಯೂಸ್ ಮಾಡ್ಬೋದು ನೀವು. Okay, green and blue use ಮಾಡ್ಬೋದು and red and yellow use ಮಾಡ್ಬೋದು. ಓಕೆ, ಅದು ಕೂಡ ಯೂಸ್ ಆಗುತ್ತೆ. ಈ ರೀತಿ ಕಾಟನ್ ಪ್ರಿಂಟೆಡ್ ಬಟ್ಟೆಗಳನ್ನ ಜಾಸ್ತಿ ಯೂಸ್ ಮಾಡಿ. Blue, white, green, yellow and orange colour ಕೂಡ ಯೂಸ್ ಮಾಡ್ಬೋದು. ಈ ರೀತಿ ಫೋಲ್ಡ್ ಮಾಡಬೇಕಾಗುತ್ತೆ ನೋಡಿ, ಈ ರೀತಿ ಫೋಲ್ಡ್ ಮಾಡಬೇಕು. ಆ್ಯಂಡ್ ಮೇಲ್ಗಡೆ ಬಟನ್ ಹಾಕಬೇಕಾಗುತ್ತೆ ಎರಡು ಸೈಡು. ಓಕೆ, ಎರಡು ಸೈಡು ಬಟನ್ ಹಾಕಬೇಕು. ಸೊ ನಾನು ಇವಾಗ ಎರಡು ಕಡೆ ಬಟನ್ ಹಾಕ್ತೀನಿ. ಬಟ್ ಇಲ್ಲಿ ಮಧ್ಯದಲ್ಲಿ ನೋಡಿ ಇದು ಕೂಡ ಪೌಚ್ ಇದೆ. ಇಲ್ಲಿ ಟೋಟಲ್ ಮೂರು ಪೌಚ್ ಇಲ್ಲಿ ರೆಡಿ ಆಗ್ತಾ ಇದೆ. ಓಕೆ, ಹೇಗೆ ಅಂತ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನಾನು ಬಟನ್ಸ್ಗಳನ್ನ ನೀವು ಈ ರೀತಿ ಬಟನ್ಸ್ಗಳನ್ನ ಯೂಸ್ ಮಾಡ್ಬೋದು ಬೇಕು ಅಂತಂದರೆ. ಅದಿಲ್ಲಪ್ಪ ನಮ್ಗೆ ಬೇಡ ಅಂತಂದರೆ ನೀವು ಇದು ಇರುತ್ತಲ್ಲ ನಾರ್ಮಲಿ ಏನು ಜಸ್ಟ್ ಒಂದು ಜಿಪ್ ಜಾಪ್ ಅಂತ ಟೈಪ್, ಜಸ್ಟ್ ಒಂದು ಇದು ಹನ್ ಅಂಟಿಸ್ಬಿಟ್ಟು ನಂತರ ತೆಗಿತೀವಿ. ಅದಕ್ಕೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಆದರೆ ಸೊ ಅದನ್ನು ತೋರಿಸ್ತೀನಿ ನಾನು ನಿಮಗೆ. ನಾರ್ಮಲಿ ಬ್ಯಾಗಲ್ಲೆಲ್ಲ ಯೂಸ್ ಮಾಡ್ತಾರೆ ಅದನ್ನು ಕೂಡ. ಸೊ ಈ ರೀತಿ ನೀವು ಬೇಕಂದರೆ ಈ ರೀತಿ ಟಿಕ್ ಟಾಕ್ ಬಟನ್ನ ಯೂಸ್ ಮಾಡ್ಬೋದು. ಎರಡು ಕಡೆ ಬಟನ್ಸ್ ಹಾಕಬೇಕಾಗುತ್ತೆ, ಆ ಸೈಡು ಕೂಡ ಈ ಸೈಡು ಕೂಡ ಎರಡು ಕಡೆ ಹಾಕಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ನಾನು ನಾರ್ಮಲಿ ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನಾನಿಲ್ಲಿ ಹೊಲಿಗೆಯಿಂದ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲಾಗಿದೆ. ಇದನ್ನು ಯಾರಾದರೂ ಮನೇಲಿ ಸ್ವಲ್ಪ ಕೂತ್ ಖಾಲಿ ಕೂತವ್ರಿಗೆ ಹೇಳಿದರೆ ಬಟನ್ ಹಾಕಿ ಕೊಡ್ತಾರೆ. ಈ ರೀತಿ ಇದನ್ನು ಬಂದ್ ಮಾಡಬೇಕಾಗುತ್ತೆ. ಒಂದು ಸೈಡಲ್ಲಿ ಬಂದ್ ಮಾಡ್ತೀವಿ, ಅದೇ ರೀತಿಯೇ ಬ್ಯಾಕ್ ಸೈಡ್ ಕೂಡ ನಾವಿಲ್ಲಿ ಇದನ್ನು ಬಂದ್ ಮಾಡ್ತೀವಿ. ಓಕೆ, ಸೊ ಇದನ್ನು ಬಟನ್ ಬೇಡ ಅಂತಂದರೆ ಈ ರೀತಿ ಕೂಡ ನೀವು ಒಂದು ಸ್ಲಿಪ್ಪನ್ನು ಅಂಟಿಸ್ಬಿಟ್ಟು ನಂತರ ಇದನ್ನು ಹೊಲಿಗೆ ಹಾಕ್ಬೋದು. ನಂತರ ಇದು ನೋಡೋದಕ್ಕೆ ಪ್ರಾಡಕ್ಟ್ ಈ ರೀತಿ ಕಾಣಿಸುತ್ತೆ. ಟೋಟಲ್ ಮೂರು ಪೌಚ್ಗಳಿರುತ್ತೆ, ಮಧ್ಯದಲ್ಲಿ ಒಂದು ಪೌಚ್ ಇದೆ ಆ್ಯಂಡ್ ಸೈಡಲ್ಲಿ ಕೂಡ ನಿಮಗೆ ನೋಡೋದಕ್ಕೆ ಎರಡು ಪೌಚ್ಗಳು ನೋಡೋದಕ್ಕೆ ಸಿಗ್ತಾ ಇದೆ. ಓಕೆ, ಸೊ ಈ ರೀತಿ ನೀವು ಪ್ರಾಡಕ್ಟ್ಗಳನ್ನ ಮಾಡಿ ಮಾರ್ಬೋದು. ಓಕೆ, ಆ್ಯಂಡ್ ಯಾವ ರೀತಿ ಅನ್ನಿಸ್ತು ಅಭಿಪ್ರಾಯ ಕೂಡ ನನಗೆ ಖಂಡಿತವಾಗ್ಲೂ ತಿಳಿಸಿ. ಆ್ಯಂಡ್ ಈ ರೀತಿ ಕೆಲವೊಂದು ಕಾರ್ಡ್ಸ್ಗಳಾಯಿತು, ಎ ಟಿ ಎಮ್ ಕಾರ್ಡ್ಸ್ ಆಯಿತು, ಅಥವಾ ಚಿಕ್ಕ ಚಿಕ್ಕ ಏನಾದರೂ ಇಂಪಾರ್ಟೆಂಟ್ ಒಂದು ಕೆಲವೊಂದು ಚಿಲ್ಲರ್ಗಳಾಯಿತು, ಅಥವಾ ಬೇರೆ ಏನಾದರೂ ಚಿಕ್ಕ ಪುಟ್ಟ ಪ್ರಾಡಕ್ಟ್ಗಳನ್ನ ಇಡೋದಕ್ಕೆ ಈ ರೀತಿ ಪೌಚ್ಗಳನ್ನ ಯೂಸ್ ಮಾಡ್ತಾರೆ. ಪರ್ಸಲ್ಲೇ ಇಡುವಂಥ ಒಂದು ಪರ್ಸ್ ಇದು, ಚಿಕ್ಕ ಪರ್ಸ್ ಅಂತೂ ಕೂಡ ಕರಿತೀವಿ.
ಆ್ಯಂಡ್ ನಾರ್ಮಲಿ ಹೆಣ್ಮಕ್ಳು ಇದನ್ನು ಯೂಸ್ ಮಾಡೇ ಮಾಡ್ತಾರೆ. ಆ್ಯಂಡ್ ಈ ರೀತಿ ಪ್ರಾಡಕ್ಟ್ಗಳನ್ನು ಕೂಡ ಮಾಡಿ ನೀವು ಮಾರ್ಬೋದು. ಅದು ಟೈಲರ್ ಶಾಪಲ್ಲಿ ನೀವೇನಾದರೂ ಮಾರಕ್ಕೆ ಶುರು ಮಾಡಿದ್ರೆ ಈ ರೀತಿ ಡಿಸೈನ್ ಇದೆ ಅಲ್ವಾ, ಈ ಡಿಸೈನ್ಗೋಸ್ಕರನೇ ಜನ ತೊಗೊತಾರೆ. ಆ್ಯಂಡ್ ಕೆಲವರಂತೂ ತಮ್ಮ ಬಟ್ಟೆಗೆ ಒಂದು ಮ್ಯಾಚಿಂಗ್ ಆಗುವಂಥ ಪರ್ಸ್ಗಳನ್ನು ಕೂಡ ತೊಗೋತಾರೆ. ಸೊ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಖಂಡಿತವಾಗ್ಲೂ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸ್ನೇಹಿತರೆ, ಹೋಪ್ ಇದು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂತೆ ಏನೇ ನಿಮಗೆ ಡೌಟ್ ಇದೆ ಅಂತಂದರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಯಾರಾದರೂ ಹೊಸ ಬಿಸ್ನೆಸ್ ಮಾಡ್ತಾ ಇದ್ದೀರಂದ್ರೂ ಕೂಡ, ಸೆಲ್ ಆಗ್ತಾ ಇಲ್ಲ ಅಂದರೂ ಕೂಡ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಸೊ I hope ಇದು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಂದರೆ ವೀಡಿಯೋಗೆ ಒಂದು ಲೈಕ್ ಅನ್ನೋದು ಕೊಡೋದನ್ನು ಮರಿಬೇಡಿ. ಮತ್ತು ಹೊಸಬರಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ನೋಡೋದ್ರಲ್ಲಿ ಮತ್ತೆ ನಾನು ಸಿಗ್ತೀನಿ. ನಮಸ್ಕಾರ.